ಕೇಂದ್ರ ಬಿಜೆಪಿ ಸರ್ಕಾರವು ಜನಸಾಮಾನ್ಯರ ದಿನಬಳಕೆ ವಸ್ತುಗಳ ಮೇಲೆ Gst ಕಡಿಮೆ ಮಾಡಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿರುವ ಕೋಲಾರ ಬಿಜೆಪಿ ಜಿಲ್ಲಾ ಘಟಕವು ಕೋಲಾರದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿಕೆ ಮಾಡಿ ಸಂಭ್ರಮ ಆಚರಣೆ ಮಾಡಿದರು. ಇದಕ್ಕೂ ಮೊದಲು ಈ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿದ ಮಾಜಿ ಎಂಪಿ ಎಸ್ ಮುನಿಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿ ಅವರು Gst ಕಡಿಮೆ ಮಾಡಿರುವ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ವಿಜಯಕುಮಾರ್, ಕೆಜಿಎಫ್ನ ಮಾಜಿ ಎಂಎಲ್ಎ ವೈ ಸಂಪಂಗಿ, ಬಿಜೆಪಿ ಮುಖಂಡರಾದ ರಾಮಚಂದ್ರೇಗೌಡ, ಕೆಂಬೋಡಿ ನಾರಾಯಣಸ್ವಾಮಿ, ಓಯಿಲೇಶ್, ಅಪ್ಪಿ ಮುಂತಾದ ಅನೇಕ ಮುಖಂಡರುಗಳು ಹಾಜರಿದ್ದರು. Kittandur Venkatram, Punch TV news, Kolar.
ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ನಾವಿದ್ದೇವೆ ನಿಮ್ಮ ಜೊತೆಯಲ್ಲಿ, ನೀವು ಮುನ್ನುಗ್ಗಿ ಅಂತೇಳಿ ನಾವು ಅಭಿನಂದನೆಯನ್ನ ನಾವು ಸಲ್ಲಿಸಬೇಕು ಅಂತ ಹೇಳಿ ಇವತ್ತು ಮಾಧ್ಯಮದ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಇವತ್ತು ಕರೆದಿದ್ದೀರಿ. ನಾವು ಪ್ರತಿ ಮಂಡಲದಲ್ಲೂ ಪ್ರತಿ ಶಕ್ತಿ ಕೇಂದ್ರದಲ್ಲೂ ನಾವು ಜಿಲ್ಲಾಧ್ಯಕ್ಷರು ಮತ್ತೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಮಂಡಲದ ಅಧ್ಯಕ್ಷರು, ಮಾಜಿ ಶಾಸಕರ ನೇತೃತ್ವದಲ್ಲಿ ಈ Gst ಬಗ್ಗೆ ಇಡೀ ಜಿಲ್ಲೆಯಾದ್ಯಂತ ನಾವು ಜನರಿಗೆ ಜಾಗೃತಿ ಮೂಡಿಸೋಂಥ ಕೆಲಸಗಳನ್ನ ಮಾಡ್ತಾ, ಇದನ್ನಾದ್ರೂ ನೋಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಒಂದು ಕಮ್ಯುನಿಟಿಯನ್ನು ಮೆಚ್ಚಂತ ಕೆಲಸ ಏನ್ ಮಾಡ್ತಾ ಇದೆ ಅದನ್ನ ಬಿಟ್ಟು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹತ್ರ ಹೋಗಿ ಟ್ಯೂಷನ್ಗೆ ಹೋಗ್ಬೇಕು. ಇವರು ಎಲ್ಲರಿಗೂ ಈ ಸವಲತ್ತುಗಳನ್ನ ಕೊಟ್ಟಿದ್ದಾರೆ. ಇದನ್ನ ನೋಡಿ ಕಲಿಯಂತ ಕೆಲಸ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಸರ್ಕಾರಗಳು ಇವತ್ತು ನಮ್ಮಲ್ಲಿ ಹಾಲು ಉತ್ಪಾದಕರಿಗೆ ಇಲ್ಲಿ ಸಹಾಯಧನವನ್ನು ಕೊಡ್ತಾ ಇಲ್ಲ. ಏನು ಹಿಂದೆ 18% ಇತ್ತು, ಅದನ್ನ 5% ಮಾಡಿ ಇವತ್ತು ಕಡಿಮೆ ಬೆಲೆಯಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವಸ್ತುನೂ ಸಿಗುವಂಥ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಏನು ಮಾಡಿದ್ದಾರೆ, ಹೊಲಿಗೆ ಯಂತ್ರಗಳು ಹೆಣ್ಮಕ್ಳಿಗೆ ನಮಗೆಲ್ಲ ತುಂಬ ಖುಷಿ ಆಗ್ತಾ ಇದೆ. ಇಂಥ ಅದ್ರ ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಷ್ಟೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಡುಗೆ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಸುಮಾರು 2242 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡು ರೈತರಿಗೂ ಅನುಕೂಲ ಆಗ್ಬೇಕು ಅನ್ನೋ ರೀತಿಯಲ್ಲಿ ಇವತ್ತು ರೈತರ ದಿನನಿತ್ಯ ಬಳಸಂತ ಪ್ರತಿಯೊಂದು ವಸ್ತುಗಳು, ಉಪಕರಣಗಳು ಪ್ರತಿಯೊಂದರ ಮೇಲೇನೂ ಇವತ್ತು Gst ಕಡಿಮೆ ಮಾಡಿರ್ತಕ್ಕಂಥದ್ದು ರೈತರಿಗೆ ಹರ್ಷ ಕೊಡತಕ್ಕಂಥ ವಿಷಯ. ಮದ್ಯವ್ಯಸನಿಗಳು ಏನು ದುಶ್ಚಟಗಳಿಗೆ ಬಲಿಯಾಗಿ ಆ ಲಿಮಿಟ್ ಕ್ರಾಸ್ ಆಗಿ ಓವರ್ ಮದ್ಯವ್ಯಸನಿಗಳಾಗಿ ಇದು ಮಾಡ್ತಾ ಇದ್ದಾರೆ, ಅವರೂ ಆರೋಗ್ಯವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅವ್ರದ್ದು ಮಾತ್ರ GSTನ ಜಾಸ್ತಿ ಮಾಡಿರ್ತಕ್ಕಂಥದ್ದು ನೋಡಿದಂಥ ಸಂದರ್ಭದಲ್ಲಿ ಯಾರ್ಯಾರು ಮದ್ಯವ್ಯಸನಿಗಳಿದ್ದಾರೆ ಅವರೂ ಇದನ್ನೆಲ್ಲ ನೋಡಿ ಆ ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಕಡಿಮೆ ಮಾಡಿ ಜೀವನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈ ತಂಬಾಕಿರ್ಬೋದು, ಇದಿರ್ಬೋದು, ಯಾವುದೋ ಹಾಕಂತಾರೆ, ಹನ್ಸಿರ್ಬೋದು, ಸಿಗರೇಟ್ ಇರ್ಬೋದು, ಈ ಥರದವನ್ನೆಲ್ಲ ಹೆಚ್ಚಿಗೆ ಸೇವಿಸಿ ಎಲ್ಲೋದ್ರೆ ಅಲ್ಲಿ ಉಗ್ದಿರ್ತಾರೆ. ಅದಕ್ಕೋಸ್ಕರ ಅದ್ರ ಮೇಲೆ ಹೆಚ್ಚಿರೋದು ಅದಕ್ಕೆ ನಾವು ಸ್ವಾಗತವನ್ನ ಹೇಳ್ತಾ, ಸ್ವಾಗತಾರ್ಹ ಅಂತ ಹೇಳ್ತಾ.
ಯಥೇಚ್ಛವಾಗಿ ಹೆಚ್ಚಿದ ಹೆಚ್ಚುಗಾರಿಕೆ ಹೆಚ್ಚು ಮಾಡಿದೆ. ಆ ಕಾರಣಕ್ಕೆ ರಾಜ್ಯ ಸರ್ಕಾರದ ಏನು ನೇತೃತ್ವದ ಸಿದ್ದರಾಮಯ್ಯನವರು ಬೆಲೆ ಏರಿಕೆಯನ್ನು ಕಡಿಮೆ ಮಾಡಬೇಕಂತ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಕಡಿಮೆ ಮಾಡಬೇಕಂತ ನಾವು ಮನವಿ ಮಾಡ್ತೀವಿ.